SIT ಅಧಿಕಾರಿಗಳ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಸಾಬೀತಾಗಿದೆ. 6 ಜನರ ತಂಡದಿಂದ ಶ್ರೀ ಕ್ಷೇತ್ರದ ವಿರುದ್ಧ ಮಹಾ ಕುತಂತ್ರ ಮಾಡಿದ್ದು, ಮಹಾ ಷಡ್ಯಂತ್ರ ಮಾಡಿರೋದು ಈಗ ಬಯಲಾಗಿದೆ. SIT ವರದಿಯಲ್ಲಿ 6 ಜನರ ಹುನ್ನಾರಕ್ಕೆ ಸಾಕ್ಷಿ. ಹಾಗಿದ್ರೆ ಆ 6 ಜನರ ವಿಚಾರಣೆಗೆ ಯಾಕೆ ತಡೆ, ಯಾಕೆ ಲೇಟ್ ಮಾಡ್ತಿರೋದು, ಯಾಕೆ ಮಸಲತ್ತು ಮಾಡಿದವರ ಹೆಡೆಮುರಿ ಕಟ್ಟೋದು ಯಾವಾಗ? ತಿಮರೋಡಿ ಮಟ್ಟಣ್ಣ ಬೃಹನ್ ನಾಟಕಕ್ಕೆ ಶಿಕ್ಷೆ ಎಂದು ಚಿನ್ನಯ್ಯ sujata bhat ವಿಚಾರಣೆ ನಡೆಸೋದು ಯಾವಾಗ? ಷಡ್ಯಂತ್ರಕ್ಕೆ ಸಾಕ್ಷಿಗಳಿದ್ರು ಈವರೆಗೂ ವಿಚಾರಣೆ ಬಂಧನ ಯಾಕಾಗಿಲ್ಲ? ಕಾನೂನಾತ್ಮಕ ಕ್ರಮಕ್ಕೆ SIT ಕಾಯ್ತಿರೋದಾದ್ರೂ ಯಾಕೆ? ತಿಮರೋಡಿ ಮಟ್ಟಣ್ಣ ಚಿನ್ನಯ್ಯನ ವಿರುದ್ಧ ಕ್ರಮಕ್ಕೆ ಯಾಕೆ ಮೀನಾಮೇಷ? ಇಂದು ಗೃಹ ಸಚಿವರ ಭೇಟಿ ಮಾಡಿ ಚರ್ಚಿಸಿರುವ ತನಿಖಾಧಿಕಾರಿ ನಾಳೆಯಿಂದ ಷಡ್ಯಂತ್ರಿ ಇವರೆಲ್ಲರಿಗೂ ಕೂಡ ಬಿಗ್ ಶಾಕ್ ಕಾದಿದೆಯಾ? ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಸಹಜವಾಗಿ ಮೂಡುವಂತ ಪ್ರಶ್ನೆ ಇದು. ಯಾಕಂತ ಹೇಳಿದ್ರೆ ಚಿನ್ನಯ್ಯನನ್ನ ವಶಪಡಿಸಿಕೊಂಡು ಆತನ ವಿಚಾರಣೆ ಮಾಡಿ ನಿರಂತರವಾಗಿ ಆತನಿಂದ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ರು. ಆದ್ರೆ ಇನ್ನುಳಿದಂತ ಆರೋಪಿಗಳು ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಇದ್ರು ಕೂಡ ಯಾಕೆ ಇವರ ಬಂಧನ ಇನ್ನೂ ಆಗಿಲ್ಲ? ನಾಗೇಂದ್ರ ಬಾಬು.
ರಂಜಿತ್, ಇಲ್ಲಿ ಪ್ರಮುಖವಾದಂತ ವಿಚಾರವನ್ನ ಗಮನಿಸಬೇಕು. ಇಲ್ಲಿ ಎಲ್ಲರೂ ಅಂದ್ಕೊಳ್ತಾ ಇರೋದು ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ್ರು, ಆದ್ರೆ ಉಳಿದವರ ಬಂಧನ ಯಾಕಾಗಿಲ್ಲ ಅಂತೇಳಿ. ಇದರ ಬಗ್ಗೆ ನಾವು ಕೂಡ ಕೂಲಂಕುಷವಾಗಿ ಗಮನ ಹರಿಸಿದಾಗ ಒಂದು ಅಂಶ ಗೊತ್ತಾಗಿದ್ದು, ಇಲ್ಲಿ BNS ಅಡಿಯಲ್ಲಿ ಹಲವು ಸೆಕ್ಷನ್ ಗಳನ್ನ ಹಾಕಲಾಗಿದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಸೆಕ್ಷನ್ ಅನ್ನ ಹಾಕಿದ್ದಾರೆ, BNS 233 ಅನ್ನುವ ಸೆಕ್ಷನ್. ಇದು ವಂಚನೆ ಅಂದ್ರೆ ಚೀಟಿಂಗ್ ಮಾಡುವ ವಿಚಾರವಾಗಿ ಈ ಸೆಕ್ಷನ್ ಅನ್ನ ಹಾಕಲಾಗುತ್ತೆ. ನೋಡಿ, ಈ ಒಂದು ಪ್ರಕರಣ ಅಂತಲ್ಲ ರಂಜಿತ್, ಯಾವುದೇ ಒಂದು ಪ್ರಕರಣದಲ್ಲಿ ಒಬ್ಬ ಆರೋಪಿಯನ್ನ ಬಂಧಿಸಬೇಕು ಅಂತಂದ್ರೆ ಅದು ಸೆಕ್ಷನ್ಗಳ ಆಧಾರದ ಮೇಲೆ ಆತನ ಅರೆಸ್ಟ್ ಮಾಡಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರವನ್ನ ಮಾಡಲಾಗುತ್ತೆ. ಕೆಲವೊಂದು ಸೆಕ್ಷನ್ಗಳಲ್ಲಿ ಸ್ಟೇಷನ್ ಅಲ್ಲೇ ಬೇಲ್ ಕೊಟ್ಟು ಕಳಿಸುವಂತ ಕೆಲಸಗಳಾಗುತ್ತೆ. ಇನ್ನೊಂದಷ್ಟು ಸೆಕ್ಷನ್ಗಳಲ್ಲಿ ಕೋರ್ಟ್ಗೆ ಆರೋಪಿಯನ್ನ ಹಾಜರುಪಡಿಸಿದ ತಕ್ಷಣ ಆತನಿಗೆ ಅಲ್ಲಿ ಜಾಮೀನು ಸಿಕ್ಬಿಡುವಂತ ಕೆಲಸಗಳಾಗುತ್ತೆ. ಕೆಲವೊಂದು ಸೆಕ್ಷನ್ಗಳು ಆತನನ್ನ ಅರೆಸ್ಟ್ ಮಾಡದೆ ಕೇವಲ ವಿಚಾರಣೆಯನ್ನ ಮಾಡಿ ಕಳಿಸುವಂತ ಸೆಕ್ಷನ್ಗಳು ಕೂಡ ಇರುತ್ತೆ. ಆದ್ರೆ ಇಲ್ಲಿ ಹಲವು ಸೆಕ್ಷನ್ ಗಳನ್ನ ಹಾಕಿದ್ರು ಕೂಡ ಈ BNS 233 ಅನ್ನುವ ಚೀಟಿಂಗ್ ಸೆಕ್ಷನ್ ಅನ್ನ ಹಾಕಿರುವಂತ ಹಿನ್ನೆಲೆಯಲ್ಲಿ ಈ ಸೆಕ್ಷನ್ ಹಾಕಿದಾಗ ಆರೋಪಿಯನ್ನ ಏಕಾಏಕಿ ಪೊಲೀಸರು ಬಂಧಿಸೋದಕ್ಕೆ ಆಗೋದಿಲ್ಲ. ಬದಲಾಗಿ ಕೋರ್ಟ್ ಇಂದ ಅವರು ಅನುಮತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಕೋರ್ಟ್ ಇಂದ ಇನ್ಸ್ಟ್ರಕ್ಷನ್ ಸಿಕ್ಕ ಬಳಿಕವಷ್ಟೇ ಮುಂದಿನ ತನಿಖೆಯನ್ನ ಮುಂದುವರಿಸಬೇಕಾಗುತ್ತೆ. ರಂಜಿತ್,
ನಾಗೇಂದ್ರ ಬಾಬು, ಬಹಳ ಪ್ರಮುಖವಾಗಿ ಇವರ ಈ ಷಡ್ಯಂತ್ರದಲ್ಲಿ ಇವರ ಪಾತ್ರ ಏನು ಅಂತ ಹೇಳಿ ಕೂಡ ಈಗ ಆಲ್ಮೋಸ್ಟ್ ತನಿಖೆಯಲ್ಲಿ ಎವಿಡೆನ್ಸ್ ಗಳನ್ನ ಕಲೆ ಹಾಕಿದ್ದಾರೆ. ಮುಂದೆ ಇದು ಕಾನೂನಿನ ಕಾನೂನಿನ ಕಟ್ಟಳೆಗಳು ಇವರಿಗೆಷ್ಟು ಮುಂದೆ ಭದ್ರವಾಗಬಹುದು, ಅದ್ರ ಜೊತೆಗೆ ಇವ್ರಿಗೆ ಮುಂದೇನು ಅಂತ ಈಗ ಇದೆ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಆಗಿದೆ. ಈ ಆರೋಪಿಗಳು ಈ ಷಡ್ಯಂತ್ರದಲ್ಲಿ ಇದ್ದಾರೆ ಅನ್ನೋದು ಕೂಡ ಬಹುತೇಕ ಸಾಕ್ಷಿಗಳು ಹೇಳ್ತಾ ಇದ್ದಾವೆ. ಮುಂದೇನು ನಾಗೇಂದ್ರ ಬಾಬು?
ಎಸ್ ರಂಜಿತ್, ಅದನ್ನೇ ಹೇಳಿದ್ದು. ಪ್ರಮುಖವಾಗಿ ಅಲ್ಲಿ ಸೆಕ್ಷನ್ಗಳಿದ್ರು ಕೂಡ, ಆ ಸೆಕ್ಷನ್ಗಳನ್ನ ಹಾಕಿದ್ರು ಕೂಡ ಕೆಲವೊಮ್ಮೆ ಕೆಲ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಅಂದ್ರೆ ಪೊಲೀಸರು ಕೂಡ ಒಂದಷ್ಟು ಕಾನೂನು ಪ್ರಕ್ರಿಯೆಗಳನ್ನ ಅದಕ್ಕೆ ಅವರು ಫಾಲೋ ಮಾಡಲೇಬೇಕಾಗತ್ತೆ. ಹಾಗಾಗಿ ಈಗ ಈ ಒಂದು ಚಾರ್ಜ್ ಶೀಟ್ ಅನ್ನ ಸಂಪೂರ್ಣವಾಗಿ ಗಮನಿಸಿದಾಗ ಈ ಒಂದು ತನಿಖಾ ವರದಿಯಲ್ಲಿ 233 BNS section ಹಾಕಿರುವಂತ ಹಿನ್ನೆಲೆಯಲ್ಲಿ ಯಾರನ್ನು ಕೂಡ ಅರೆಸ್ಟ್ ಮಾಡೋದಕ್ಕೆ ಆಗಿಲ್ಲ. ನೋಡಿ, ಈಗ ಕೋರ್ಟ್ನಲ್ಲಿ ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಮುಂದುವರಿಯುತ್ತೆ. ಮ್ಯಾಜಿಸ್ಟ್ರೇಟ್ ನ ವಿಚಾರವಾಗಿ ಈಗ ಇದರ ಬಗ್ಗೆ ಮುಂದಿನ ದಿನದಲ್ಲಿ ವಿಚಾರಣೆಗಳು ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕೋರ್ಟ್ ನಿರ್ದೇಶನವನ್ನ ಕೊಡಬಹುದು. ಅಂದ್ರೆ ವಿಚಾರಣೆಯನ್ನ ನಡೆಸಿ ಆ ಬಳಿಕ ಇವರೆಲ್ಲರೂ ಕೂಡ ಇದರಲ್ಲಿ ಪಾತ್ರರಾಗಿದ್ದಾರೆ, ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ಇವರ ವಿಚಾರವಾಗಿ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಇವರೇ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಹಲವು ಅನುಮಾನಗಳು ವ್ಯಕ್ತವಾಗಿರೋದಂತ, ಮತ್ತೊಂದು ಕಡೆ ಹಲವು ಸಾಕ್ಷಿಗಳು ಕೂಡ ಇರುವಂತ ಹಿನ್ನೆಲೆಯಲ್ಲಿ ನೀವು ಇವರನ್ನ ಅರೆಸ್ಟ್ ಮಾಡುವಂತಹದ್ದು ಅಂತ ಮಾಡಬಹುದು ಅಂತೇಳಿ ಕೋರ್ಟ್ ಏನಾದ್ರು ನಿರ್ದೇಶನವನ್ನ ಕೊಟ್ರೆ, ಅಂದ್ರೆ BNS 233 section ಅಲ್ಲಿ ಆ ಒಂದು ನಿರ್ದೇಶನ ಕೊಟ್ಟ ನಂತರವಷ್ಟೇ ಈ ಆರೋಪಿಗಳನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇದೊಂದು ಸೆಕ್ಷನ್ ಅನ್ನ
SIT ಅಧಿಕಾರಿಗಳ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಸಾಬೀತಾಗಿದೆ. 6 ಜನರ ತಂಡದಿಂದ ಶ್ರೀ ಕ್ಷೇತ್ರದ ವಿರುದ್ಧ ಮಹಾ ಕುತಂತ್ರ ಮಾಡಿದ್ದು, ಮಹಾ ಷಡ್ಯಂತ್ರ ಮಾಡಿರೋದು ಈಗ ಬಯಲಾಗಿದೆ. SIT ವರದಿಯಲ್ಲಿ 6 ಜನರ ಹುನ್ನಾರಕ್ಕೆ ಸಾಕ್ಷಿ. ಹಾಗಿದ್ರೆ ಆ 6 ಜನರ ವಿಚಾರಣೆಗೆ ಯಾಕೆ ತಡೆ, ಯಾಕೆ ಲೇಟ್ ಮಾಡ್ತಿರೋದು, ಯಾಕೆ ಮಸಲತ್ತು ಮಾಡಿದವರ ಎಡೆಮುರಿ ಕಟ್ಟೋದು ಯಾವಾಗ? ತಿಮರೋಡಿ ಮಟ್ಟಣ್ಣ ಬೃಹನ್ ನಾಟಕಕ್ಕೆ ಶಿಕ್ಷೆ ಎಂದು ಚಿನ್ನಯ್ಯ sujata bhat ವಿಚಾರಣೆ ನಡೆಸೋದು ಯಾವಾಗ? ಷಡ್ಯಂತ್ರಕ್ಕೆ ಸಾಕ್ಷಿಗಳಿದ್ರು ಈವರೆಗೂ ವಿಚಾರಣೆ ಬಂಧನ ಯಾಕಾಗಿಲ್ಲ? ಕಾನೂನಾತ್ಮಕ ಕ್ರಮಕ್ಕೆ SIT ಕಾಯ್ತಿರೋದಾದ್ರೂ ಯಾಕೆ? ತಿಮರೋಡಿ ಮಟ್ಟಣ್ಣ ಚಿನ್ನಯ್ಯನ ವಿರುದ್ಧ ಕ್ರಮಕ್ಕೆ ಯಾಕೆ ಮೀನಾಮೇಷ? ಇಂದು ಗೃಹ ಸಚಿವರ ಭೇಟಿ ಮಾಡಿ ಚರ್ಚಿಸಿರುವ ತನಿಖಾಧಿಕಾರಿ ನಾಳೆಯಿಂದ ಷಡ್ಯಂತ್ರಿ ಇವರೆಲ್ಲರಿಗೂ ಕೂಡ ಬಿಗ್ ಶಾಕ್ ಕಾದಿದೆಯಾ? ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, ಸಹಜವಾಗಿ ಮೂಡುವಂತ ಪ್ರಶ್ನೆ ಇದು. ಯಾಕಂತ ಹೇಳಿದ್ರೆ ಚಿನ್ನಯ್ಯನನ್ನ ವಶಪಡಿಸಿಕೊಂಡು ಆತನ ವಿಚಾರಣೆ ಮಾಡಿ ನಿರಂತರವಾಗಿ ಆತನಿಂದ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ರು. ಆದ್ರೆ ಇನ್ನುಳಿದಂತ ಆರೋಪಿಗಳು ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಇದ್ರು ಕೂಡ ಯಾಕೆ ಇವರ ಬಂಧನ ಇನ್ನೂ ಆಗಿಲ್ಲ?
ರಂಜಿತ್, ಇಲ್ಲಿ ಪ್ರಮುಖವಾದಂತ ವಿಚಾರವನ್ನ ಗಮನಿಸಬೇಕು. ಇಲ್ಲಿ ಎಲ್ಲರೂ ಅಂದ್ಕೊಳ್ತಾ ಇರೋದು ಚಿನ್ನಯನನ್ನ ಅರೆಸ್ಟ್ ಮಾಡಿದ್ರು, ಆದ್ರೆ ಉಳಿದವರ ಬಂಧನ ಯಾಕಾಗಿಲ್ಲ ಅಂತೇಳಿ. ಇದರ ಬಗ್ಗೆ ನಾವು ಕೂಡ ಕುಲಂಕುಷವಾಗಿ ಗಮನ ಹರಿಸಿದಾಗ ಒಂದು ಅಂಶ ಗೊತ್ತಾಗಿದ್ದು, ಇಲ್ಲಿ BNS ಅಡಿಯಲ್ಲಿ ಹಲವು ಸೆಕ್ಷನ್ ಗಳನ್ನ ಹಾಕಲಾಗಿದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಸೆಕ್ಷನ್ ಅನ್ನು ಹಾಕಿದ್ದಾರೆ, BNS 233 ಅನ್ನುವ ಸೆಕ್ಷನ್. ಇದು ವಂಚನೆ ಅಂದ್ರೆ ಚೀಟಿಂಗ್ ಮಾಡುವ ವಿಚಾರವಾಗಿ ಈ ಸೆಕ್ಷನ್ ಅನ್ನು ಹಾಕಲಾಗುತ್ತೆ. ನೋಡಿ, ಈ ಒಂದು ಪ್ರಕರಣ ಅಂತಲ್ಲ ರಂಜಿತ್, ಯಾವುದೇ ಒಂದು ಪ್ರಕರಣದಲ್ಲಿ ಒಬ್ಬ ಆರೋಪಿಯನ್ನ ಬಂಧಿಸಬೇಕು ಅಂತಂದ್ರೆ ಅದು ಸೆಕ್ಷನ್ಗಳ ಆಧಾರದ ಮೇಲೆ ಆತನ ಅರೆಸ್ಟ್ ಮಾಡಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರವನ್ನ ಮಾಡಲಾಗುತ್ತೆ. ಕೆಲವೊಂದು ಸೆಕ್ಷನ್ಗಳಲ್ಲಿ ಸ್ಟೇಷನ್ ಅಲ್ಲೇ ಬೇಲ್ ಕೊಟ್ಟು ಕಳಿಸುವಂತ ಕೆಲಸಗಳಾಗುತ್ತೆ. ಇನ್ನೊಂದಷ್ಟು ಸೆಕ್ಷನ್ಗಳಲ್ಲಿ ಕೋರ್ಟ್ಗೆ ಆರೋಪಿಯನ್ನ ಹಾಜರುಪಡಿಸಿದ ತಕ್ಷಣ ಆತನಿಗೆ ಅಲ್ಲಿ ಜಾಮೀನು ಸಿಕ್ಬಿಡುವಂತ ಕೆಲಸಗಳಾಗುತ್ತೆ. ಕೆಲವೊಂದು ಸೆಕ್ಷನ್ಗಳು ಆತನನ್ನ ಅರೆಸ್ಟ್ ಮಾಡದೆ ಕೇವಲ ವಿಚಾರಣೆಯನ್ನ ಮಾಡಿ ಕಳಿಸುವಂತ ಸೆಕ್ಷನ್ಗಳು ಕೂಡ ಇರುತ್ತೆ. ಆದ್ರೆ ಇಲ್ಲಿ ಹಲವು ಸೆಕ್ಷನ್ ಗಳನ್ನ ಹಾಕಿದ್ರು ಕೂಡ ಈ BNS 233 ಅನ್ನುವ ಚೀಟಿಂಗ್ ಸೆಕ್ಷನ್ ಅನ್ನ ಹಾಕಿರುವಂತ ಹಿನ್ನೆಲೆಯಲ್ಲಿ ಈ ಸೆಕ್ಷನ್ ಹಾಕಿದಾಗ ಆರೋಪಿಯನ್ನ ಏಕಾಏಕಿ ಪೊಲೀಸರು ಬಂಧಿಸೋದಕ್ಕೆ ಆಗೋದಿಲ್ಲ. ಬದಲಾಗಿ ಕೋರ್ಟ್ ಇಂದ ಅವರು ಅನುಮತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಕೋರ್ಟಿನ ಇನ್ಸ್ಟ್ರಕ್ಷನ್ ಸಿಕ್ಕ ಬಳಿಕವಷ್ಟೇ ಮುಂದಿನ ತನಿಖೆಯನ್ನ ಮುಂದುವರಿಸಬೇಕಾಗುತ್ತೆ. ರಂಜಿತ್.
ನಾಗೇಂದ್ರ ಬಾಬು, ಬಹಳ ಪ್ರಮುಖವಾಗಿ ಇವರ ಈ ಷಡ್ಯಂತ್ರದಲ್ಲಿ ಇವರ ಪಾತ್ರ ಏನು ಅಂತ ಹೇಳಿ ಕೂಡ ಈಗ ಆಲ್ಮೋಸ್ಟ್ ತನಿಖೆಯಲ್ಲಿ ಎವಿಡೆನ್ಸ್ ಗಳನ್ನ ಕಲೆ ಹಾಕಿದ್ದಾರೆ. ಮುಂದೆ ಇದು ಕಾನೂನಿನ ಕಟ್ಟಳೆಗಳು ಇವರಿಗೆಷ್ಟು ಮುಂದೆ ಭದ್ರವಾಗಬಹುದು, ಅದ್ರ ಜೊತೆಗೆ ಇವ್ರಿಗೆ ಮುಂದೇನು ಅಂತ ಈಗ ಇದೆ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಆಗಿದೆ. ಈ ಆರೋಪಿಗಳು ಈ ಷಡ್ಯಂತ್ರದಲ್ಲಿ ಇದ್ದಾರೆ ಅನ್ನೋದು ಕೂಡ ಬಹುತೇಕ ಸಾಕ್ಷಿಗಳು ಹೇಳ್ತಾ ಇದ್ದಾವೆ. ಮುಂದೇನು ನಾಗೇಂದ್ರ ಬಾಬು?
ಎಸ್ ರಂಜಿತ್, ಅದನ್ನೇ ಹೇಳಿದ್ದು. ಪ್ರಮುಖವಾಗಿ ಅಲ್ಲಿ ಸೆಕ್ಷನ್ಗಳಿದ್ರು ಕೂಡ, ಆ ಸೆಕ್ಷನ್ ಗಳನ್ನ ಹಾಕಿದ್ರು ಕೂಡ ಕೆಲವೊಮ್ಮೆ ಕೆಲ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಅಂದ್ರೆ ಪೊಲೀಸರು ಕೂಡ ಒಂದಷ್ಟು ಕಾನೂನು ಪ್ರಕ್ರಿಯೆಗಳನ್ನ ಅದಕ್ಕೆ ಅವರು ಫಾಲೋ ಮಾಡಲೇಬೇಕಾಗತ್ತೆ. ಹಾಗಾಗಿ ಈಗ ಈ ಒಂದು ಚಾರ್ಜ್ ಶೀಟ್ ಅನ್ನ ಸಂಪೂರ್ಣವಾಗಿ ಗಮನಿಸಿದಾಗ ಈ ಒಂದು ತನಿಖಾ ವರದಿಯಲ್ಲಿ 233 BNS section ಹಾಕಿರುವಂತ ಹಿನ್ನೆಲೆಯಲ್ಲಿ ಯಾರನ್ನು ಕೂಡ ಅರೆಸ್ಟ್ ಮಾಡೋದಕ್ಕೆ ಆಗಿಲ್ಲ. ನೋಡಿ, ಈಗ ಕೋರ್ಟ್ನಲ್ಲಿ ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಮುಂದುವರಿಯುತ್ತೆ. ಮ್ಯಾಜಿಸ್ಟ್ರೇಟ್ ನ ವಿಚಾರವಾಗಿ ಈಗ ಇದರ ಬಗ್ಗೆ ಮುಂದಿನ ದಿನದಲ್ಲಿ ವಿಚಾರಣೆಗಳು ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕೋರ್ಟ್ ನಿರ್ದೇಶನವನ್ನ ಕೊಡಬಹುದು. ಅಂದ್ರೆ ವಿಚಾರಣೆಯನ್ನ ನಡೆಸಿ ಆ ಬಳಿಕ ಇವರೆಲ್ಲರೂ ಕೂಡ ಇದರಲ್ಲಿ ಪಾತ್ರರಾಗಿದ್ದಾರೆ, ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ಇವರ ವಿಚಾರವಾಗಿ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಇವರೇ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಹಲವು ಅನುಮಾನಗಳು ವ್ಯಕ್ತವಾಗಿರೋದಂತ, ಮತ್ತೊಂದು ಕಡೆ ಹಲವು ಸಾಕ್ಷಿಗಳು ಕೂಡ ಇರುವಂತ ಹಿನ್ನೆಲೆಯಲ್ಲಿ ನೀವು ಇವರನ್ನ ಅರೆಸ್ಟ್ ಮಾಡುವಂತಹದ್ದು ಅಂತ ಮಾಡಬಹುದು ಅಂತೇಳಿ ಕೋರ್ಟ್ ಏನಾದ್ರು ನಿರ್ದೇಶನವನ್ನ ಕೊಟ್ರೆ, ಅಂದ್ರೆ BNS 233 section ಅಲ್ಲಿ ಆ ಒಂದು ನಿರ್ದೇಶನ ಕೊಟ್ಟ ನಂತರವಷ್ಟೇ ಈ ಆರೋಪಿಗಳನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇದೊಂದು ಸೆಕ್ಷನ್ ಅನ್ನ.